ಪ್ರಕಾಶಕ ಸಂಘ ಮಾಡಬೇಕಾದ ಮೊದಲೇ ಕೆಲಸವೇ ಓದುಗರ ಮತ್ತು ಲೇಖಕರ ನಡುವಿನಿಂದ ನಡುವಿಂದ ಆಚೆಗೆ ಬಂದು ನಮ್ಮ ಮಾರುಕಟ್ಟೆಯನ್ನು ಹೆಚ್ಚಿನದಾಗಿ ಎಲ್ಲಾ ಕಡೆಗೂ ವಿಸ್ತರಿಸ್ಕೊಳ್ಬೇಕು. ಅದು ನಮಸ್ಕಾರ. ಸಾಮಾಜಿಕ ಜಾಲತಾಣಗಳಿಗೆ ಚಾಲನೆ ಕಾರ್ಯಕ್ರಮ, ಕೆಲಸಲ ಈ ತರದ ಕಾರ್ಯಕ್ರಮ ಸ್ವಲ್ಪ ಅಬ್ಸರ್ವ್ ಕಾಣಿಸ್ಬೋದು, ಸಾಮಾಜಿಕ ಜಾಲತಾಣಗಳಿಗೆ ಚಾಲನೆ ಬೇಕಾ ಅಂತ. ಈ ಹಿಂದೆ ನಮಗಿದ್ದಂತ ಸಂಪರ್ಕ ಮಾಧ್ಯಮ ಏನಂದ್ರೆ ನಮಗಿದ್ದಂತ ಪತ್ರಿಕೆಗಳು ಅಥವಾ ಟೆಲಿಫೋನ್ ಈ ತರದಿದ್ವು. ಕಳೆದ ಹತ್ತು ಹದಿನೈದು ವರ್ಷಗಳಲ್ಲಿ ನಾವು ಎಲ್ಲ ಸಂಪರ್ಕ ಮಾಧ್ಯಮಗಳಲ್ಲಿ ತುಂಬಾ ಆ ಶೀಘ್ರವಾದ ಮತ್ತು ತುಂಬಾ ಹೆಚ್ಚಿನದಾದಂತ ಕ್ರಾಂತಿಯನ್ನ ನಾವು ಮಾಡಿದ್ದೀವಿ. ನಾವು ಇವತ್ತು ಇಲ್ಲಿ ಸೇರಿರೋ ಬಹುತೇಕ ಜನರು ಸೇರಿರೋದೇ ಥ್ರೂ ಸಾಮಾಜಿಕ ಜಾಲತಾಣಗಳ ಮುಖಾಂತರ. ಎಲ್ಲ ವಾಟ್ಸಪ್ನಲ್ಲಿ ನಮ್ಮ ಸಂಘದ ಒಂದು ಮೆಸೇಜ್ನ ಹಾಕ್ತೀವಿ ಅಥವಾ ಸಂಘದ ಒಂದು ಅಜೆಂಡಾನ ಹಾಕ್ತೀವಿ, ಅದನ್ನ ಓದ್ತೀವಿ, ಅಂತ ಕಾರ್ಯಕ್ರಮ ಇದೆ ಅಂತ ಹಾಕ್ತೀವಿ, ಮತ್ತೆ ಅಲ್ಲಿಂದ ಬರ್ತೀವಿ. ಇವತ್ತು ಯಾರಿಗೂ ಕೂಡ ನಾವು ಒಂದು ಆ ಲಿಖಿತವಾದ ರೂಪದಲ್ಲಿ ಕಳಿಸ್ಬೇಕಾದಂತ ಅಗತ್ಯವೇ ಇಲ್ಲ. ಮತ್ತೆ ಓದು ಕೂಡ ತುಂಬಾ ಮಾಡರ್ನ್ ಇದಕ್ಕೆ ಬಂದು ಈ ಬುಕ್ಗಳು ಬಂದಿವೆ, ಅಥವಾ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಬರೆಯಕ್ಕೆ ಶುರು ಮಾಡಿದ್ವಿ ಮತ್ತು ಓದೋಕೆ ಶುರು ಮಾಡಿದ್ವಿ. ಕಳೆದ ಎರಡು ದಶಕಗಳಲ್ಲಿ ನಮ್ಮ ಓದಿನ ಅಭಿರುಚಿ ಕೂಡ ಹೆಚ್ಚಾಗೋದ್ರಲ್ಲಿ ಸಾಮಾಜಿಕ ಜಾಲತಾಣಗಳು ಹೆಚ್ಚಿನದಾದಂತ ಒಂದು ಕೊಡುಗೆಯನ್ನ ಕೊಟ್ಟಿವೆ. ಯಾಕಂದ್ರೆ ನಮ್ಗೆ ನಮ್ಗೆ ಅದು ತಲುಪಬೇಕಲ್ಲ, ತಲುಪೋದು ಯಾವ ಮುಖಾಂತರ? ನಾನು ಮಂಡ್ಯದಲ್ಲಿದ್ದೀನಿ, ಇನ್ನೊಬ್ಬ ಎಲ್ಲೋ ಕಲಬುರಗಿನಲ್ಲಿ, ಇನ್ನೊಬ್ಬ ಎಲ್ಲೋ ಅಮೆರಿಕದಲ್ಲಿ. ಈಗ ನಮಗೆ ನಾವು ಇರುವ ಜಾಗ, ಭೌಗೋಳಿಕವಾದ ಪ್ರದೇಶ ಒಂದು ಕಾರಣ ಆಗೋದೇ ಇಲ್ಲ ನಮ್ಮ ಓದುಗಳಿಗೆ, ನಮ್ಮ ಸಂಪರ್ಕಕ್ಕೆ. ಇವತ್ತು ಯಾವುದೇ ರೀತಿಯ ಭೌಗೋಳಿಕವಾದ ಪ್ರದೇಶವಾಗ್ಲಿ, ಸಾಮಾಜಿಕವಾದ ಆರ್ಥಿಕವಾದ ಪರಿಸ್ಥಿತಿಗಳಾಗ್ಲಿ ಕಾರಣವೇ ಆಗದಷ್ಟು ಮುಂದಕ್ಕೆ ನಾವು ಬಂದಿದ್ದೀವಿ. ಆಗ ಬಂದಿದಾಗ ಪ್ರಕಾಶ ಪ್ರ ಪ್ರಕಾಶಕರ ಸಂಘವೂ ಕೂಡ ಆ ಇದ್ರ ಜೊತೆನೆ ತಾನು ವಿಕಾಸ ಆಗ್ಬೇಕು. ಪ್ರಕಾಶ ಸಂಘ ನಲವತ್ತೈವತ್ತು ಜನ ಮೆಂಬರ್ಗಳ ಜೊತೆ ಏನು ಐವತ್ತು ವರ್ಷಗಳಿಂದ ಶುರುವಾಯ್ತು, ಅದು ಅಲ್ಲೇ ಇದ್ರೆ ಪ್ರಕಾಶ ಸಂಘವೂ ಕೂಡ ಅಲ್ಲೇ ನಿಂತು ಬಿಡುತ್ತೆ. ಪ್ರಕಾಶ ಸಂಘವೂ ಮುಂದೆ ಬರಬೇಕು, ಮುಂದೆ ಬರಬೇಕು ಅನ್ ಅನ್ನೋದಾದ್ರೆ ಅದು ಕೂಡ ಹೊಸ ಸಂ ಹೊಸ ಜಗತ್ತಿನ ಹೊಸ ಸಂಪರ್ಕ ಮಾಧ್ಯಮಗಳಿಗೆ ತಾನು ಜೊತೆಯಾಗಬೇಕು. ಆ ಜೊತೆ ಆದ್ರೆ ಮಾತ್ರ ಅದು ಕೂಡ ಇವತ್ತಿನ ತಲೆಮಾರಿನ ಪ್ರಕಾಶಕರನ್ನು ಸೇರ್ಕೊಳ್ಳೋಕೆ ಸಾಧ್ಯ, ಮತ್ತೆ ಇವತ್ತಿನ ತಲೆಮಾರಿನ ಓದುಗರನ್ನು ಮುಟ್ಲಿಕ್ಕೆ ಸಾಧ್ಯ, ಮತ್ತೆ ಇವತ್ತಿನ ತಲೆಮಾರಿನ ಮಾರುಕಟ್ಟೆಯನ್ನ ಎದುರಿಸ್ಲಿಕ್ಕೆ ಸಾಧ್ಯ. ನಾವು ಮುಖ್ಯವಾಗಿ ಮಾರುಕಟ್ಟೆಯನ್ನು ನಾವು ಎದುರಿಸಬೇಕು. ಪ್ರಕಾ ಪ್ರಕಾಶಕರು ನಾವು ಪುಸ್ತಕವನ್ನು ಪ್ರಕಾ ಪ್ರಕಾಶನ ಮಾಡಿದ್ದೀವಿ ಅಂತ ನಾವು ನಮ್ಮ ನಮ್ಮ ಉಗ್ರಾಣಗಳಲ್ಲಿ ಇಟ್ಕೊಳಕ್ಕಾಗಲ್ವಲ್ಲ. ಅದಕ್ಕೊಂದು ಹೊಸ ಒಂದು ಮಾರುಕಟ್ಟೆಯನ್ನು ಪ್ರವೇಶಿಸಬೇಕು, ಮತ್ತು ಹೊಸ ಓದುಗರು ಯಾರು ಅಂತ ಗೊತ್ತಾಗ್ಬೇಕು, ಮತ್ತೆ ಈ ಕಾಲದ ಲೇಖಕರು ಯಾರು, ಅವ್ರೇನ್ ಬರೀತಾ ಇದಾರೆ, ಇವೆಲ್ಲವನ್ನು ನಾವು ಪ್ರಕಾಶಕರ ಸಂಘದಿಂದ ನಾವು ಅಲ್ಲಿ ಹೋಗಿ ನಾವ್ ನಮ್ಮ ಮಾಹಿತಿನ ಕೊಡೋದು ಒಂದಾದ್ರೆ, ಒಂದು ರೀತಿಯಿಂದ ಮಾಹಿತಿನ ಪಡ್ಕೊಳ್ಳೋದು, ಈ ಹೊಸ ಕಾಲದ ಮಾಹಿತಿಗಳನ್ನು ಪಡ್ಕೊಳ್ಳೋದು ಕೂಡ ನಮ್ಗೆ ಅತಿ ಮುಖ್ಯವಾದ. ಅವೆರಡಕ್ಕೂ ಕೂಡ ಸಾಮಾಜಿಕ ಜಾಲತಾಣಗಳು ತುಂಬಾ ಮುಖ್ಯ. ಎರಡ್ ಸಾವಿರದ ಹದಿನೆಂಟಕ್ಕೂ ಮೊದಲು ನನಗೆ ಕರ್ನಾಟಕ ಪ್ರಕಾಶಕ ಸಂಘ ಇದೆ ಅನ್ನೋದು ನನ್ಗೆ ಗೊತ್ತೇ ಇರಲಿಲ್ಲ. ನಾನು ಪ್ರಕಾಶನ ಶುರು ಮಾಡಿದ್ದು ನಾನು ಕಾಲೇಜು ವಿದ್ಯಾರ್ಥಿಯಾಗಿದ್ದಾಗ ಎರಡ್ ಸಾವಿರದ ಆರರಲ್ಲಿ. ಅಡಿಗರು ಇದನ್ನು ಮಾಡಿದ್ರ ಬಗ್ಗೆ ಸಾಕ್ಷಿಯಲ್ಲೋ ಮತ್ತಲ್ಲೋ ಒಂದು ಕಡೆ ನಾನು ಒಂದು ಒಂದು ಸಣ್ಣ ಎಲ್ಲೋ ಓದಿದ್ ನೆನಪಿತ್ತು, ಅದು ನನಗೆ ಮತ್ತೆಲ್ಲೂ ನೆನಪಿರಲಿಲ್ಲ. ಹದಿನೆಂಟರಲ್ಲಿ ಅಭಿನವ್ ರವಿಕುಮಾರ್ ಅವರು ಹದಿನೆಂಟು ಅಥವಾ ಹತ್ತೊಂಬತ್ತರಲ್ಲಿ ನನಗೆ ಅದರ ಬಗ್ಗೆ ತಿಳಿಸಿದ್ರು. ಇಪ್ಪತ್ತರಲ್ಲಿ ಬಹುಶಃ ನಾನು ಮೆಂಬರ್ ಆದೆ ಪ್ರಕಾಶನ ಸಂಘಕ್ಕೆ.
ಯಾಕಂಗಾಗತ್ತೆ ಅಂದ್ರೆ ನಮಗೆ ಸಂಪರ್ಕವಿಲ್ಲ, ಯಾರಿಗೂ ಕೂಡ ಅದ್ರ ಬಗ್ಗೆ ಗೊತ್ತಿಲ್ಲ. ಪ್ರಕಾಶನ ಸಂಘ ಎಲ್ಲಾದ್ರೂ ಇದ್ರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಾಗ ಅಥವಾ ಗ್ರಂಥಾಲಯದ ಮಹಾ ಇಲಾಖೆಯದ್ದು ಮತ್ತೊಂದು ಸಮಸ್ಯೆ ಆದಾಗ ಅದ್ರ ಬಗ್ಗೆ ಇವರು ಮಧ್ಯಸ್ಥಿಕೆ ವಹಿಸಿ ಮತ್ತೇನಾದ್ರೂ ಅದಕ್ಕೆ ಪರಿಹಾರವನ್ನು ಒದಗಿಸಿದಾಗ ಅಷ್ಟೇ ಪೇಪರ್ನಲ್ಲಿ ನಿಮಗೆ ವರದಿ ಬಂದಾಗ ಪ್ರಕಾಶ ಸಂಘ ಗೊತ್ತಾಗುತ್ತೆ. ಪ್ರಕಾಶ ಸಂಘ ಎಲ್ಲಿದೆ, ಅದೇನ್ ಮಾಡ್ತಾ ಇದೆ, ಅದು ಯಾವ್ಯಾವಾಗ ಯಾವ ಯಾವ ರೀತಿಯ ಕೆಲಸಗಳನ್ನ ಕೆಲಸಗಳಲ್ಲಿ ತೊಡಗಿದೆ, ಇವೆಲ್ಲವೂ ಗೊತ್ತಾಗ್ಬೇಕು ಅಂದ್ರೆ ಅದು ಜನ ಸಂಪರ್ಕ ಸಿಗಬೇಕು. ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿ ಅಥವಾ ವರ್ಷದಲ್ಲಿರುವ ನಮಗೆ ಇವತ್ತು ಸಹ ಜನರ ಸಂಪರ್ಕಕ್ಕೆ ಸಿಗಬೇಕು ಅಂದ್ರೆ ಅದು ಥ್ರೂ ಈ ಸಾಮಾಜಿಕ ಜಾಲತಾಣಗಳೇನಿವೆ ಅವೇ ನಮಗಿರುವಂತ ದಾರಿ. ಅವನ್ನ ಬಿಟ್ಟು ನಾವು ಬೇರೆ ಮುಖಾಂತರ ಮಾಡೋಕ್ಕೆ ಸಾಧ್ಯವಿಲ್ಲ. ಮತ್ತು ಅವು ನಮಗೆ ತುಂಬಾ ಶೀಘ್ರವಾಗಿ, ತುಂಬಾ ಸುಲಭವಾಗಿ, ಹೆಚ್ಚಿನ ಹೆಚ್ಚಿನ ಪರಿಣಾಮಕಾರಿಯಾಗಿ ನಮ್ಮ ನಮ್ಮ ಉದ್ದೇಶಗಳನ್ನ ಈಡೇರಿಸುವ ಮಾರ್ಗ ಆಗಿದೆ. ಹಾಗಾಗಿ ಪ್ರಕಾಶಕ ಸಂಘಕ್ಕೆ ಸಾಮಾಜಿಕ ಜಾಲತಾಣಗಳು ಇವತ್ತು ತುಂಬಾ ಅಗತ್ಯ. ಇವತ್ತು ಹೆಚ್ಚಿನ ಬರಹಗಾರರು ವಾಟ್ಸಪ್ ಮತ್ತೆ ಫೇಸ್ಬುಕ್ಗಳನ್ನ ಬಳಸ್ತಾರೆ. ನೀವು ನೀವು ಗಮನಿಸಿದ್ರೆ ಕಳೆದ ಹದಿನೈದು ವರ್ಷಗಳಲ್ಲಿ ಪತ್ರಿಕೆಗಳಲ್ಲಿ ಪತ್ರಿಕೆಗಳು ಬರಹಗಳನ್ನು ಪ್ರಕಟಿಸಬೇಕು ಅನ್ನುವ ಅನ್ನಬಹುದಾದಂತ ಎಲ್ಲ ದಾಕ್ಷಿಣ್ಯವನ್ನ ಬರಹಗಾರರು ತೊರೆದು ಬಿಟ್ಟಿದ್ದಾರೆ. ಅವ್ರಿಗೆ ಇವತ್ತು ನೀವು ಒಂದು ಪತ್ರಿಕೆಯಲ್ಲೋ ಪುರವಣಿಯಲ್ಲೋ ಬರಬೇಕಾದ ಅಗತ್ಯ ಇಲ್ಲ. ಅವ್ರಿಗೆ ವಾಟ್ಸಪ್ನಲ್ಲೋ ಅಥವಾ ಫೇಸ್ಬುಕ್ನಲ್ಲೋ ಒಂದು ಬರಹ ಬರೆದು ಹಾಕಿದ್ರೆ ಅದಕ್ಕೆ ಬೇಕಾದಷ್ಟು ಅವರಿಗೆ ಏನು ಫೀಡ್ಬ್ಯಾಕ್ಗಳು ಅಥವಾ ಪ್ರತಿಕ್ರಿಯೆಗಳು ಸಿಗ್ತವೆ. ಆದರೆ ಪೇಪರ್ಗೆ ಬರೆದ್ರೆ ಸಿಗುವ ಪ್ರತಿಕ್ರಿಯೆ ಈಗ ಕಡಿಮೆ. ಹಾಗಾಗಿ ಎಲ್ಲ ಬರಹಗಾರರು ಮತ್ತೆ ಓದುಗರು ಈಗ ಸಾಮಾಜಿಕ ಜಾಲತಾಣಗಳೊಳಗೆ ಸಿಕ್ಕೊಂಡಿದ್ದಾರೆ. ಆ ಸಿಕ್ಕೊಂಡಿರುವ ಅವರನ್ನ ಅಲ್ಲಿಂದ ಬಿಡ್ಸಕ್ ಸಾಧ್ಯವಿಲ್ಲ. ನಾವು ಹೋಗಿ ಅದರೊಳಗೆ ಸಿಕ್ಕೊಂಡು ಇಲ್ಲಿನ ಮಾರುಕಟ್ಟೆಯನ್ನು ವಿಸ್ತರಿಸಬೇಕು. ಪ್ರಕಾಶ ಸಂಘ ಮಾಡಬೇಕಾದ ಮೊದಲನೇ ಕೆಲಸವೇ ಓದುಗರ ಮತ್ತು ಲೇಖಕರ ನಡುವಿನಿಂದ ನಡುವಿಂದ ಆಚೆಗೆ ಬಂದು ನಮ್ಮ ಮಾರುಕಟ್ಟೆಯನ್ನು ಹೆಚ್ಚಿನದಾಗಿ ಎಲ್ಲಾ ಕಡೆಗೂ ವಿಸ್ತರಿಸ್ಕೊಳ್ಬೇಕು. ಅದು ಈಗ ನಮ್ಮ ಸೋಷಿಯಲ್ ಮೀಡಿಯಾಗಳ ಕೈ ಕೈನಲ್ಲಿದೆ. ಹಾಗಾಗಿ ಈ ಫೇಸ್ಬುಕ್ನಲ್ಲಾಗ್ಲಿ, ಟ್ವಿಟರ್ನಲ್ಲಾಗ್ಲಿ, ವಾಟ್ಸಪ್ನಲ್ಲಾಗ್ಲಿ ಎಲ್ಲಾ ಕಡೆಯೂ ಕೂಡ ಯಾವುದೋ ಒಬ್ಬ ಹೊಸ ಪ್ರಕಾಶಕ ಹುಟ್ಟುತ್ತಾ ಇದ್ದಾನೆ, ಅವನು ಅವನಿಗೇನೋ ಹೊಸದಾದ ಒಂದು ತರಬೇತಿ ಬೇಕು, ಅವನಿಗೇನೋ ಒಂದು ಅನುಮಾನ ಸಂದೇಹಗಳಿವೆ, ಅವನಿಗೇನೋ ಒಂದು ಸಮಸ್ಯೆ ಆಗಿದೆ, ಅದನ್ನ ಅವನ ಯಾರು ಹೇಳ್ಕೊಳ್ಬಲ್ಲ. ಪ್ರತಿಯೊಂದು ವ್ಯವಹಾರವು ಪ್ರಕಾಶಕರು ಕೂಡ ವ್ಯವಹರಿಸ್ತಾರೆ. ಅವರು ಇಲ್ಲಿ ಏನು ಯಾವುದೇ ರೀತಿಯ ಸಮಾಜ ಸೇವೆಯನ್ನ ಸಂಪೂರ್ಣವಾಗಿ ಅವ್ರ ತಲೆ ಮೇಲೆ ಇಟ್ಕೊಂಡು ಬಂದಿಲ್ಲ. ಸಮಾಜ ಸೇವೆ ಅನ್ನೋದು ಒಂದು ಭಾಗ ಆಗಿರ್ಬೋದು, ಪ್ರಕಾಶ ಪ್ರಕಾಶಕರು ಕೂಡ ವ್ಯವಹರಿಸ್ತಾರೆ. ಆ ವ್ಯವಹಾರನ ಮಾಡಬೇಕಾದ್ರೆ ಎಲ್ಲ ವ್ಯವಹಾರಸ್ಥರು ಕೂಡ ಅವರವರ ಒಂದೊಂದು ದೊಡ್ಡ ದೊಡ್ಡ ಚೇಂಬರ್ ಆಫ್ ಕಾಮರ್ಸ್ ತರದ ಒಂದೊಂದು ಗುಂಪುಗಳನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವರೆಲ್ಲ ಅವರಿಗೆ ಬೇರೆ ತರನಾದ ಒಂದು ತರಬೇತಿಗಳು ಅಥವಾ ಸಹಾಯಗಳು ಸಿಗ್ತವೆ. ಪ್ರಕಾಶಕರಿಗೆ ಎಲ್ಲಿ ಸಿಗ್ತವೆ? ಒಂದು ಪುಸ್ತಕವನ್ನ ಇವತ್ತು ಪ್ರಕಟಿಸಬೇಕು, ಒಂದು ಗುಣಮಟ್ಟದ ಪುಸ್ತಕವನ್ನು ಪ್ರಕಟಿಸಬೇಕಂದ್ರೆ ಯಾವ ಪೇಪರ್ನ ಹಾಕ್ಬೇಕು, ಯಾವ ರೀತಿ ಡಿಸೈನ್ ಮಾಡಿಸ್ಬೇಕು, ಯಾವ ವಿನ್ಯಾಸಗಾರ ಇದ್ದಾರೆ, ಯಾವ ಮುದ್ರಣಾಲಯದಲ್ಲಿ ಮಾಡಿಸ್ಬೇಕು, ಇವತ್ತಿಗೂ ಸಾವಿರ ಪ್ರತಿಗಳ ಮುದ್ರಣೆ ಮಾಡಿಸ್ಬೇಕಾ, ಅಥವಾ ನಾವು ಪಿ ಒ ಡಿ ಅಂತ ಹೊಸ ಟೆಕ್ನಾಲಜಿ ಬಳಸಿ ಕೇವಲ ಹತ್ತು, ಹನ್ನೆರಡು, ನೂರು, ಐನೂರು ನಮ್ಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ಮುದ್ರಿಸ್ಕೊಳ್ಬೇಕಾ? ಈ ರೀತಿ ತುಂಬಾ ಬೇಕಾದಷ್ಟು ಮಾಹಿತಿಗಳು ಹೊಸ ಪ್ರಕಾಶಕನಿಗೆ ಮತ್ತು ಲೇಖಕನಿಗೂ ಕೂಡ ಬೇಕು. ಇವತ್ತು ಲೇಖಕ ಕೂಡ ಪ್ರಕಾಶಕನ ಕಾಯ್ತಾ ಕೂತು ಕೂರುವ ಸ್ಥಿತಿಯಲ್ಲಿ ಇಲ್ಲ. ಅವನು ಕೂಡ ಇವತ್ತು ಬರೆದು ನಾಳೆ ನಾಳೆದಲ್ಲಿ ಪ್ರಕಟಿಸಿ ಇನ್ನು ಐದು ದಿನದಲ್ಲಿ ಅವನು ಅವನ ಪುಸ್ತಕಗಳ ಮೂರನೇ ಮುದ್ರಣದ ಆಗಿದೆ ಅನ್ನೋದನ್ನ ಹೇಳ್ಕೊಳ್ಳುವ ಖುಷಿಲಿದ್ದಾನೆ. ಸೊ ಅವನು ಕೂಡ ಮಾಹಿತಿ ಬೇಕು. ಅವನಿವತ್ತು ಕೇವಲ ಲೇಖಕ ಆಗಿಲ್ಲ, ಲೇಖಕ ಕಮ್ ಪ್ರಕಾಶಕ ಆಗಿದ್ದಾನೆ, ಪ್ರಕಾಶಕರು ಕಮ್ ಲೇಖಕರಾಗಿದ್ದಾರೆ. ಈ ಹೊತ್ತಿನಲ್ಲಿ ನಮ್ಮ ಅಗತ್ಯ ಎಲ್ಲ ರೀತಿಯ ಮಾಹಿತಿಗಳು ಸಿಗುವ ಒಂದು ಕ್ರೋಢೀಕೃತವಾದಂತ ಒಂದು ಯಾವ್ದಾದ್ರು ಒಂದು ಸಂಸ್ಥೆ ಈ ಜವಾಬ್ದಾರಿಯನ್ನು ವಹಿಸ್ಕೋಬೇಕಿತ್ತು. ಮತ್ತು ಅವ್ರಿಗೆ ಅವ್ರ ಕೈಗೆಟಕಬೇಕು ಸಂಸ್ಥೆ. ಈ ಸಂಸ್ಥೆಗಳು ಎಲ್ಲಾ ಕಡೆ ಇದಾವೆ, ಆದ್ರೆ ಎಲ್ಲಾ ಸಂಸ್ಥೆಗಳು ಕೆಲವೇ ಕೆಲವು ಸದಸ್ಯರ ಅಥವಾ ಕೆಲವೇ ಕೆಲವು ಜನರ ಅಥವಾ ಕೆಲವೇ ಕೆಲವು ಸಮುದಾಯಗಳ ನಡುವೆ ಅವು ಆ ಸಿಗಾಕೊಂಡಿವೆ. ಅವಕ್ಕೆ ಸ್ವಾತಂತ್ರ್ಯವಿಲ್ಲ. ಅವು ಎಲ್ಲರೂ ಕೂಡ ಮುಟ್ಟಬಹುದಾದಂತ, ಎಲ್ಲರೂ ಕೂಡ ಹೋಗಿ ಅಲ್ಲಿ ಬೇಕಾದ ಮಾಹಿತಿಯನ್ನು ಪಡ್ಕೊಳ್ಬಹುದಾದಂತ ರೀತಿನಲ್ಲಿ ಇಲ್ಲ. ಆದ್ರೆ ಇಲ್ಲಿ ಕರ್ನಾಟಕ ಪ್ರಕಾಶಕರ ಸಂಘ ಕರ್ನಾಟಕದ ನಮ್ಮ ಸದಸ್ಯರಿಗೆ ನಾವು ಪ್ರಥಮವಾಗಿ ಪ್ರಾಥಮಿಕವಾಗಿ ಮಾಹಿತಿ ಕೊಡೋದು ಹೌದು, ಅದರ ಹೊರತಾಗಿಯೂ ಇರುವಂತ ಎಲ್ಲ ಪ್ರಕಾಶಕರಿಗೂ ಕೂಡ ನಾವು ಸಹಾಯ ಹಸ್ತವನ್ನು ಚಾಚಬೇಕಾಗುವುದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ಅದು ನಮ್ಮ ಮೆಂಬರ್, ನಮ್ಮ ಸದಸ್ಯರಿಗೆ ಸಿಗಬೇಕು ಅಂತ ಏನಿಲ್ಲ. ನಮ್ಮ ಸದಸ್ಯರಿಗೆ ಪ್ರಥಮವಾದ ಆದ್ಯತೆ ಇದ್ದೇ ಇದೆ. ಆದ್ರೆ ನಂತರದ ಆದ್ಯತೆ ನಮ್ಮ ಸದಸ್ಯರಲ್ಲದಿದ್ರೂ ಒಬ್ಬ ಪ್ರಕಾಶಕನಾಗಿ, ಒಬ್ಬ ಲೇಖಕನಾಗಿ ಯಾರಾದ್ರೂ ನಮ್ಮ ಮುಂದೆ ಬಂದು ನಮ್ಗೆ ಇಂಥದ್ದೊಂದು ಮಾಹಿತಿ ಬೇಕು ಅಂದಾಗ ಆ ಮಾಹಿತಿಯನ್ನು ಕೊಡಬೇಕಾದ್ದು ನಮ್ಮ ಜವಾಬ್ದಾರಿ. ಮತ್ತೆ ಈ ಪ್ರಕಾಶಕ ಸಂಘ ಐವತ್ತು ವರ್ಷಗಳಷ್ಟು ಸುದೀರ್ಘವಾದ ಒಂದು ಇತಿಹಾಸವನ್ನು ಹೊಂದಿದೆ. ಬೇರೆ ಇನ್ಯಾವ ಪ್ರಕಾಶಕ ಸಂಘಕ್ಕೂ ಅಂತ ಇತಿಹಾಸವೂ ಇಲ್ಲ, ಆ ಥರದ ಒಂದು ಪರಂಪರೆ ಕೂಡ ಇಲ್ಲ. ಬಟ್ ಇದಿಷ್ಟಕ್ಕೆ ಇದು ಸೀಮಿತ ಆಗಲ್ಲ. ಈಗ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ನಡೆಯುವ ಕಾರ್ಯಕ್ರಮಗಳು ಅಥವಾ ಬೇರೆ ಬೇರೆ ಪುಸ್ತಕ ಮೇಳಗಳು, ಮತ್ತೆ ಇಂಟರ್ನ್ಯಾಷನಲ್ ಲೆವೆಲ್ ನಡೆಯುವ ಎಲ್ಲ ಸಾಯ ಪುಸ್ತಕ ಮೇಳಗಳು, ಈ ತರದ ಎಲ್ಲದಕ್ಕೂ ಪ್ರತಿನಿಧಿಯಾಗಿ ಹೋಗುವ ಅವಕಾಶಗಳಿರ್ತವೆ. ಅವನ್ನ ಬಳಸ್ಕೊಳ್ಳೋದು ಹೇಗೆ, ಅವು ಅಲ್ಲಿಗೆ ಹೇಗೆ ಹೋಗ್ಬೇಕು, ಅಲ್ಲಿ ನಡೆಯುವ ಪುಸ್ತಕ ಸ್ಪರ್ಧೆಗಳಿಗೆ ಪುಸ್ತಕಗಳನ್ನ ಹೇಗೆ ಕಳಿಸ್ಬೇಕು, ಮಾಹಿತಿ ನಮ್ಮ ಹತ್ರ ಇದೆ, ಮತ್ತೆ ನಾವು ಮಾಹಿತಿನ ಹಂಚ್ಕೊಳ್ಳೋದು ಹೇಗೆ? ಆ ಹಂಚ್ಕೋಬೇಕು ಅಂದ್ರೆ ನಮ್ಗೆ ಸಾಮಾಜಿಕ ಜಾಲತಾಣಗಳು ತುಂಬಾ ಅಗತ್ಯ ಆಗಿವೆ. ನಮ್ಮ ಎಲ್ಲಾ ಸಾಮಾಜಿಕ ಜಾಲತಾಣಗಳು ನಮ್ಮ ಸಂಸ್ಥೆಯ ಮಾಹಿತಿಯೊಂದಿಗೆ ಪ್ರತಿದಿನವೂ ಪ್ರತಿ ಕಾಲಘಟ್ಟದಲ್ಲೂ ಆಯಾ ಕಾಲಘಟ್ಟದಲ್ಲಿ ಆಯಾ ಸಮಯದಲ್ಲಿ ಈ ಗ್ರಂಥಾಲಯದೊಂದು ಮಾಹಿತಿ ಬರುತ್ತೆ. ಗ್ರಂಥಾಲಯ ಇಲಾಖೆಗಳಿಗೆ ಪುಸ್ತಕ ಸರಬರಾಜು ಮಾಡೋದಾಗ್ಬೋದು, ಅಥವಾ ಆ ಯಾವುದು ಗ್ರಾಮೀಣ ಗ್ರಾಮೀಣ ಇಲಾಖೆ ಪಂಚಾಯತ್ ರಾಜ್ನ ಇದಾಗ್ಬೋದು, ಅಥವಾ ಶಾಲಾ ಕಾಲೇಜುಗಳಿಗೆ ಪುಸ್ತಕ ಸ ಮಾಡೋದಾಗ್ಬೋದು. ನಾನಾ ತರದಿದೆ. ಇವತ್ತು ಯಾರಿಗೂ ಅವುಗಳ ಬಗ್ಗೆ ಸರಿಯಾದ ಮಾಹಿತಿಗಳಿಲ್ಲ. ಮಾಹಿತಿಗಳು ಗೊತ್ತಿರೋದು ಎಲ್ಲ ಕೆಲವೇ ಕೆಲವು, ಅಥವಾ ಅದೆಲ್ಲ ಮುಗ್ದೋದ್ಮೇಲೆ ಆ ಮಾಹಿತಿಗಳು ಕೇಳ್ತಾರೆ, ಇಲ್ಲ ನಮ್ಗೆ ಗೊತ್ತಾಗಿಲ್ಲ ಅಂತ ಅದಕ್ಕೆ ಪರಿತಪಿಸ್ತಾರೆ. ಪುಸ್ತಕೋದ್ಯಮ ಅಂತೂ ಸಂಪೂರ್ಣವಾಗಿ ಯಾವಾಗಲೂ ಲಾ ನಷ್ಟದಲ್ಲೇ ನಡೀತಾ ಇದೆ ಅಂತ ನಾವೆಲ್ಲ ಹೇಳ್ತಿದ್ವಿ. ಕೆಲವೇ ಕೆಲವರು ಮಾತ್ರ ಲಾಭದಲ್ಲಿರ್ತಾರೆ. ಈ ಕೆಲವೇ ಕೆಲವರು ಲಾಭದಲ್ಲಿದ್ದು ಸಮಸ್ತರೂ ನಷ್ಟದಲ್ಲಿರುವ ಕಾರಣ ಏನು? ಮಾಹಿತಿಯ ಕೊರತೆ. ಆ ಮಾಹಿತಿಯನ್ನು ತುಂಬಿಸಬೇಕಾದ ಕರ್ತವ್ಯ ಪ್ರಕಾಶಕ ಸಂಘದ. ಯಾರೋ ಕೆಲವರು ಪಡೆದು ಇನ್ನು ಕೆಲವರು ಪಡೀತಾ ಇಲ್ಲ ಮಾಹಿತಿನ ಅಂತಂದ್ರೆ ಅಲ್ಲಿ ಒಂದು ಅಸಮಾನತೆ ಎಲ್ಲೋ ಕ್ರಿಯೇಟ್ ಆಗಿದೆ. ಅದರಲ್ಲಿ ಮಾಹಿತಿ ಸಂಪರ್ಕ ಸಿಗ್ದಾನೆ ಮತ್ತೊಬ್ರು ಯಾರೋ ಅದನ್ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಸೊ ಹಾಗಾಗಿ ಪ್ರಕಾಶಕ ಸಂಘದ ಈ ಸಾಮಾಜಿಕ ಜಾಲತಾಣಗಳು ಇನ್ನು ಮುಂದೆ ಸಂಪೂರ್ಣವಾಗಿ ಪುಸ್ತಕ ಕೇವಲ ಎಷ್ಟೊಂದ್ಸಲ ಪ್ರಕಾಶ ಸಂಘಗಳು ಇವೆಲ್ಲ ನೀವು ನೋಡ್ಬೋದು, ಇತರೆ ಪ್ರಕಾಶ ಸಂಘಗಳು ಅಥವಾ ಪ್ರಕಾಶ ಒಕ್ಕೂಟಗಳೆಲ್ಲ ಯಾವಾಗ ಬರ್ತದೆ ಅಂದ್ರೆ ಗ್ರಂಥಾಲಯ ಪುಸ್ತಕ ಖರೀದಿ ಮಾಡದೆ ಬಂದಾಗ ಅಥವಾ ಮತ್ತೇನೋ ಸಮಸ್ಯೆ ಆದಾಗ ಧುತ್ ಅಂತ ಮೇಲೆ ಬಂದು ಕಾಣಿಸ್ಕೊಂಡು ಮತ್ತೆ ಧುತ್ ಅಂತ ಅಲ್ಲೇ ಹಿಂದೆ ಹೋಗ್ಬಿಡ್ತವೆ. ಇದರಿಂದ ಇದರಿಂದ ಲಾಭ ಏನು? ಅಥವಾ ಲೇಖಕ ಅಥವಾ ಪ್ರಕಾಶಕನೇ ಅಥವಾ ಓದುಗರಿಗೆ ಲಾಭ ಏನು? ಇಲ್ಲ, ಅದು ಕೇವಲ ಒಂದು ವ್ಯವಹಾರಸ್ಥವಾದಂತ ಒಂದು ನೋಟ ಆಗ್ಬಿಡ್ತದೆ. ಬಟ್ ಅದರ ಹೊರತಾಗಿನೂ ಪುಸ್ತಕದ ಪ್ರಕಟಣೆಯಿಂದ ಹಿಡಿದು ಅದರ ಮಾರಾಟದವರೆಗೂ ಇರಬಹುದಾದಂಥ ಮಾಹಿತಿಗಳನ್ನ ಮತ್ತೆ ಅದಕ್ಕೆ ಬೇಕಾದ ಸಹಾಯ ಹಸ್ತವನ್ನು ಚಾಚುವ ಒಂದು ಒಂದು ಸೆಲ್, ಒಂದು ಇವು ಒಂದು ವ್ಯವಸ್ಥೆ ಬೇಕಿತ್ತು. ಆ ವ್ಯವಸ್ಥೆಯನ್ನ ಇನ್ನು ಮುಂದೆ ಪ್ರಕಾಶ ಸಂಘ ಮಾಡಬಹುದು ಅಂತ ಮಾಡಬಹುದು ಮತ್ತು ಮಾಡಬೇಕು ಅಂತ ನಾವು ಬಯಸಿದ್ದೀವಿ. ಅದನ್ನ ನಾವು ಮಾಡ್ತೀವಿ ಕೂಡ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.